ಕೇಂದ್ರದಲ್ಲಿ ಪರಿಹಾರ, ಆರೋಗ್ಯ.
ದಲ್ಲಿ 27, 28, 29ರಂದು ವಿಪ್ರ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಒಂದು ಎಕ್ಸಿಬಿಷನಿಗೆ ಬಂದಿದ್ದೀನಿ. ಬೆಂಗಳೂರಿನ ಬಸವನಗುಡಿ DVG ರೋಡಲ್ಲಿರುವಂತಹ ಈ Exhibition ತುಂಬ ಸ್ಪೆಷಲ್ ಆಗಿದೆ. ಈ Exhibition ಹೆಸರು ಸಮಾಗಮ ಅಂತ. ಏನೇನು ವಿಶೇಷತೆ ಇವೆ ಅನ್ನೋದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ ಬನ್ನಿ.
ಮುರಳೀಕೃಷ್ಣ ಅಂತೇಳಿ ಬೆಂಗಳೂರಿನಲ್ಲಿ ಪದ್ಮನಾಭ ನಗರದಲ್ಲಿದ್ದೇನೆ. ನಾನು comprehensive financial planning and portfolio management ಅಂತ ಹೇಳಿ ಮಾಡ್ತೇನೆ. ಸೊ ಅದರಲ್ಲಿ ಏನಂತಂದರೆ, ನೀವು ಮ್ಯೂಚುವಲ್ ಫಂಡ್ಸ್ನಲ್ಲಿ ಮತ್ತು ಶೇರ್ಸ್ನಲ್ಲಿ, ನಂತರ ಬಾಂಡ್ಸ್ಗಳು ಮತ್ತು ಇನ್ಶೂರೆನ್ಸ್ನಲ್ಲಿ, ಪರ್ಟಿಕ್ಯುಲರ್ಲಿ LICನಲ್ಲಿ ಯಾವ್ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂಡ್ ನಿಮಗೆ ಯಾವ ರೀತಿಯ ಅನುಕೂಲವಾಗುತ್ತೆ, ನಂತರ ನಿಮ್ಮದು ಬ್ಯಾಕ್ಗ್ರೌಂಡ್ ಹೇಗಿದೆ, ಅದರ ಪ್ರಕಾರ ನಾವು ನೋಡಿ ಇನ್ವೆಸ್ಟ್ಮೆಂಟ್ಸ್ಗೆ ನಾವು ಅನುಕೂಲ ಮಾಡಿಕೊಡ್ತೇವೆ. ಅದರಲ್ಲಿ ಇನ್ವೆಸ್ಟ್ಮೆಂಟ್ಸ್ನಲ್ಲಿ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಎಲ್ರಿಗೂ ಕೂಡ ನಾನು ಅವಕಾಶಗಳನ್ನ ಮಾಡಿಕೊಡ್ತೇನೆ.
ನಮಸ್ಕಾರ. ನಮ್ಮ ಸ್ಟಾಲ್ ಹೆಸರು ಸುಮಾಯ ಅಂತ. 3 days Abalashrama DVG road Gandhi ಬಜಾರಲ್ಲಿ Exhibition ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಬನ್ನಿ. ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 8 ಗಂಟೆ ತನಕ ಇರುತ್ತೆ. ಮೇನ್ಲಿ ನಮ್ಮದು ಈ ಥರ khadi cotton, pure khadi cotton. Basically ನಮ್ದು ಕಲೆಕ್ಷನ್ ಅಷ್ಟು ಹ್ಯಾಂಡ್ಲೂಮ್ಸ್ ಅಲ್ಲಿ ಇರುತ್ತೆ. ಇದು ಒಂದು ಮೆಟೀರಿಯಲ್ಲು. ಸೊ ಈ ಥರ ತುಂಬ ರೇಂಜ್ 650ಯಿಂದ ಸ್ಟಾರ್ಟ್ ಆಗಿ ಅರೌಂಡ್ 5000 ತನಕ ಸಿಗುತ್ತೆ. ಆ್ಯಂಡ್ ಡೈಲಿ ವೇರು ಮತ್ತು ವೆರಿ ಈಸಿ ಮೇಂಟೆನೆನ್ಸ್ ಸ್ಯಾರೀಸೇ ಜಾಸ್ತಿ ಇರುತ್ತೆ. ಸೊ ಇದು ಸಮಾಗಮ ಅಂತ ಆರ್ಗನೈಸ್ ಮಾಡ್ತಾ ಇರೋದು ಇದು Exhibition. ಖಂಡಿತ ಎಲ್ಲರೂ ಬಂದು ಸ್ಟಾಲ್ ವಿಸಿಟ್ ಮಾಡಿ. ಸೊ ಇಲ್ಲಿ ಎಂಟ್ರೆನ್ಸ್ ಅಲ್ಲೇ ನಮ್ದು ಸ್ಟಾಲ್ ಇರುತ್ತೆ. So very colourful collection we have. Thank you. ಇದು ಸೆಮಿ ಬಾಫ್ತಾ 1500. ಮತ್ತೆ ಇದು ಕೋಟಾ ಕೇಶ್ ಅಂತ 1200. ಇದು ಖಾದಿ ಕಾಟನ್, ಗಂಗಾ ಜಮುನಾ ಬಾರ್ಡರ್ ಅಲ್ಲಿ ಬರುತ್ತೆ. ಇದರಲ್ಲೇ ವೆರೈಟೀಸ್.
Dola silk 5200 ಆಗುತ್ತೆ. ವಿತ್ ಹ್ಯಾಂಡ್ ಅಜ್ರಕ್ ಬರುತ್ತೆ. ಈ ಥರ ಪ್ಯೂರ್ ರಾ ಸಿಲ್ಕ್ ಬರುತ್ತೆ, 3300. ವಿಸಿಟ್ ಮಾಡಿ ಸ್ಟಾಲು ತುಂಬ ರೀಸನಬಲ್ ಪ್ರೈಸಸ್ ಇದೆ. ತುಂಬ ವೆರೈಟೀಸ್ ಇದೆ. Hand wash, very easy maintenance, cotton, pure cottons ಇಂದ ಹಿಡಿದು ಪ್ಯೂರ್ ರಾ ಸಿಲ್ಕ್ ತನಕ ಇದೆ. ಬನ್ನಿ ಎಲ್ಲ.
ಆಯ್ತಾ? ಸೆಟ್ ಆಯ್ತಾ? ಸ್ಟಾರ್ಟ್ ಮಾಡಿ. ಎಲ್ಲ ಸ್ಪೆಷಲ್ ಐಟಮ್ಸು, ಇದೆಲ್ಲ ಚಾರ್ಕೋಲ್ ಐಟಮ್ಸ್ ಎಲ್ಲ. ಇದು ನೋಡಿ, ವೈಸ್ ದೇವದ ಐಟಮು. ಇದು ಸಣ್ಣದೊಂದು ದೇವ್ರ ನೈವೇದ್ಯ ಕಡಿಗೆ ಆಗುತ್ತೆ. ಅದು ನೆಕ್ಸ್ಟ್ ಸೈಜ್ ಬಂದ ಇದು. ಇದೊಂದು ಒಂದು ಪಾವನ ಆಗುತ್ತೆ ಇದರಲ್ಲಿ. ಅದು ನೆಕ್ಸ್ಟ್ ಸೈಜ್ ಇಲ್ಲಿದೆ, ಇದು ಬಿಗರ್ ಒನ್. ಇದೆಲ್ಲ ವೈಶ್ದೇವಕ್ಕೆ, ಹಿಂದಿನ ಕಾಲದಲ್ಲಿ ಮಾಡ್ತಾ ಇರಲ್ಲ ಅಗ್ನಿ ಕಾರ್ಯಕ್ಕೆ, ವೈಶ್ದೇವಕ್ಕೆ, ಆಮೇಲೆ ಮಡಿ ಅಡಿಗೆ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಾಗುತ್ತೆ. ಇದು ಸಣ್ಣದು ಒಬ್ರಿಗಾಗೋದು, ದೇವ್ರ ನೈವೇದ್ಯ ಕಡಿಗೆ ಆಗುತ್ತೆ. ಇದು ನೆಕ್ಸ್ಟ್ ಸೈಜ್, ಇದು ಒಂದರಲ್ಲಿ ಒಂದು ಪಾವನ ಆಗುತ್ತೆ.
ಇದ್ರ ಒಳಗಡೆ ಕೆಂಡ ಹಾಕೋದಾ?
ಕೆಂಡ ಹಾಕೋದು, ಒಳಗಡೆ ಇಜ್ಜಿ ಹಾಕೊಂಡು ಕೆಂಡ ಹಾಕೊಳ್ಳೋದು.
ಹಾ.
ಅದು ನೆಕ್ಸ್ಟ್ ಸೈಜ್ ಇಲ್ಲಿದೆ ನೋಡಿ, ಇದು ದೊಡ್ಡ ಸೈಜ್, ಇದು Bigger size.
ಓಕೆ.
ಹಾಗೆ ಇದ್ರಲ್ಲಿ ನೋಡಿ, ಇದರಲ್ಲಿ ಇದು ಮೈನ್ ಸ್ಟೀಲ್ ಐಟಮ್ ಇದು. ಇದರಲ್ಲಿ 3-4 ಜನ ಕಡಿಗೆ ಆಗುತ್ತೆ. ಅದು ನೆಕ್ಸ್ಟ್ ಸೈಜ್ ನೋಡಿ ಇಲ್ಲಿದೆ ನೋಡಿ, ಇದು ಬಂದು 5-6 ಜನ ಕಡಿಗೆ ಆಗುತ್ತೆ. ಇದರಲ್ಲಿ ಎಲ್ಲ ಚಾರ್ಕೋಲ್ ಹಾಕೊಂಡು ಮಾಡ್ಕೊಳ್ಳೋದು.
ಹಾ.
For healthy, wealthy and wealthy disease ಇದಕ್ಕೆ. ಇದು ನೋಡಿ, ಇದೆಲ್ಲ ಅಷ್ಟೇ. ಇದು 3 ಜನ ಕಡಿಗೆ ಆಗುವಂಥದ್ದು ಇದು. ಆಮೇಲೆ ಇದರಲ್ಲೆಲ್ಲ ಇದು ಸ್ಟೇನ್ಲೆಸ್ ಸ್ಟೀಲ್ ಐಟಮ್ ಇದು. All shapes, all size, all material, all budget. It's a special item ಎಲ್ಲ.
ಇದೆಲ್ಲ ಲಿಪ್ ಬಾಮ್ಸ್. ಇದು ನ್ಯಾಚುರಲ್ ಆಗಿ ಮಾಡ್ತಾ ಇರೋ ಲಿಪ್ ಬಾಮ್ಸ್. ನಾವು ಬೇರೆ ಮಾರ್ಕೆಟ್ ಅಲ್ಲಿ ಸಿಗುವಂತ ಲಿಪ್ ಬಾಮ್ಸ್ ಅಲ್ಲಿ ಪೆಟ್ರೋಲಿಯಂ ಜೆಲ್ಲಿ ಇರುತ್ತೆ. ಬಟ್ ಇದನ್ನ ನಾವು ಡೈರೆಕ್ಟ್ ಆಗಿ candelilla wax, soya wax, shea butter, cocoa butter ಮತ್ತೆ almond oil, castor oil, coconut oil ಎಲ್ಲ ಯೂಸ್ ಮಾಡಿ ಮಾಡ್ತಾ ಇರೋವಂಥದ್ದು. ಇದರಲ್ಲಿ ಡಿಫ್ರೆಂಟ್ ಫ್ಲೇವರ್ಸ್ ಇದೆ ನೋಡಿ. ವಾಟರ್ ಮೆಲನ್ ಇದೆ, ಫ್ರೂಟ್ ಫ್ಲೇವರ್ಸ್ ಎರಡಿದೆ, ಎರಡು ಕನ್ಫೆಕ್ಷನರಿ ಫ್ಲೇವರ್ಸ್ ಇದೆ, ಎರಡು ಹರ್ಬ್ಸ್ ಇದೆ, ಎರಡು ಸ್ಪೈಸಸ್ ಇದೆ. ಆ ಥರ ಒಂದು ಥೀಮ್ ಇಟ್ಕೊಂಡು ಮಾಡಿರೋದು. So water melon, strawberry, chewing gum, ಆಮೇಲೆ ಅಂದ್ರೆ bubble gum, vanilla, cinnamon, cardamom, rose ಮತ್ತೆ ಮಿಂಟ್ ಮತ್ತೆ ಲ್ಯಾವೆಂಡರ್ ಫ್ಲೇವರ್ಸ್ ಇದೆ.
ಹಾ.
ಇದೆಲ್ಲಾನು ನಾವು ಟ್ರಯಲ್ ಇಟ್ಟಿದ್ದೀವಿ. ಇಲ್ಲಿ ಇಂಗ್ರೀಡಿಯೆಂಟ್ಸ್ ಕೂಡ ತೋರಿಸ್ತೀವಿ ನಿಮಗೆ ಏನೇನು ಹಾಕ್ತೀವಿ ಅಂತ. ಇದೆಲ್ಲ ನ್ಯಾಚುರಲ್ ಆಗಿರೋದ್ರೆಲ್ಲ ಹಾಕಿ ಮಾಡಿರೋ ಅಂಥದ್ದು ಇದೆಲ್ಲಾನು. ಈ ತರ ಕ್ಯಾಂಡಲಿಲ್ಲ ವ್ಯಾಕ್ಸು, ಸೋಯಾ ವ್ಯಾಕ್ಸು, ಆಮೇಲೆ ಶಿಯಾ ಬಟರು, ಕೋಕಾ ಬಟರ್ ಎಲ್ಲ ಹಾಕಿ ಮಾಡಿರೋ ಅಂಥದ್ದು.
ಓಕೆ.
ಆಮೇಲೆ ಇದಕ್ಕೆ ಎಸೆನ್ಷಿಯಲ್ ಆಯಿಲ್ಸ್ ಎಲ್ಲ ಹೋಗುತ್ತೆ, ಆಲ್ಮಂಡ್ ಆಯಿಲ್, ಕೋಕೋನಟ್ ಆಯಿಲ್ ಎಲ್ಲ ಹಾಕಿ. ಸೊ ನಾವ್ ಏನ್ ಡೈಲಿ ಮನೇಲೆಲ್ಲ ಯೂಸ್ ಮಾಡ್ತಿರ್ತೀವೋ ಅಂಥದ್ದನ್ನೇ ಹಾಕಿ ಮಾಡ್ತಿರೋದ್ರಿಂದ ಇದು ಯಾವ್ದೂ ಹಾರ್ಮ್ ಮಾಡಲ್ಲ ನಮ್ಗೆ, ಲಿಪ್ ಸ್ಕಿನ್ಗೆ ಏನು ಹಾರ್ಮ್ ಆಗೋದಿಲ್ಲ. Thank you.
ನಮಸ್ಕಾರ, ನನ್ನ ಹೆಸರು ಪ್ರಶಾಂತ್ ಅಂತ. Santrupti Agro Products, we are cold press oil manufacturers. We manufacture about 8 different types of oils, starting from groundnut, coconut, mustard, sunflower, safflower, almond, walnut, have I missed anything else? And we make lamp oil also. All these oils are manufactured in a heat-free process. We don't add any chemicals. We don't use any heat for manufacturing oil. All these oils are manufactured in our factory in Kamakshi Palya on Magadi Road. We have 2 stores. One store is in Basaveshwar Nagar near Shankar Mutt, and the other store is in Sakar Nagar, where you will get the full complement of our products. Apart from cold press oils, millets, jaggery, sweet, honey, all of these are under our own brand and are available at both our stores.
ನಮಸ್ತೆ,
ನಿಮ್ಮನ್ನ ಫೇಸ್ಬುಕ್ ಅಲ್ಲಿ ನೋಡಿದೀನಿ ಮಹಿಳಾ ಮಾರುಕಟ್ಟೆಯಲ್ಲಿ.
ಹೌದು ಮೇಡಮ್, ನಿಮ್ದು ನಾನು ಅಷ್ಟೇ ಫೇಸ್ಬುಕ್ ನಲ್ಲಿ ನೋಡಿದೀನಿ.
ಮುತ್ತಿನ ಆಭರಣ ಎಲ್ಲ
ಇವಾಗ ಸಮಕ್ಷಮ ಭೇಟಿ ಆದೀವಿ, ಬಹಳ ಖುಷಿ ಆಯ್ತು. ನಂದು ಇಲ್ಲಿ 3 ದಿವಸದ ಸ್ಟಾಲ್ ಇದೆ. ನಿಮ್ ಫ್ರೆಂಡ್ಸಿಗೆಲ್ಲ ಹೇಳಿ, ಆಮೇಲೆ ಫೇಸ್ಬುಕ್ ನಲ್ಲಿ ನೀವು ಒಂದು ವಿಡಿಯೋ ಹಾಕಿ. ಇವತ್ತಂತೂ ಮುಗೀತು. ನಾಳೆ ನಾಡ್ದು 2 ದಿವಸ ಇನ್ನೂ ಸ್ಟಾಲ್ ಇದೆ. ನನ್ನ ಮುತ್ತಿನ ಆಭರಣ ಎಲ್ಲಾ ತಗೊಂಡ್ ಬಂದಿದ್ದೀನಿ. ನಾ ಕೈಯಾರೆ ತಯಾರಿಸಿದ ಮುತ್ತಿನ ಆಭರಣ ತಗೊಂಡ್ ಬಂದಿದ್ದೀನಿ. ನನಗ್ ಬೆಟ್ಟ ಆಗ್ಲಿಲ್ಲ ಅಂತಂದ್ರೆ ನನ್ನ ಮುತ್ತಿನ ಆಭರಣಕ್ಕೆ ಬೆಟ್ಟ ಆಗ್ರಿ ಅಂತ ಕೇಳ್ಕೊತೀನಿ. Thank you. ಇದು ನನ್ನ ಫಸ್ಟ್ ಆಭರಣ ಕೇಶ ಪುಷ್ಪ ಅಂತ ಹೇಳಿ. ಇದು ಈ ತರ ಹಾಕೊಳ್ಳೋದು, ಮುಡಿಗೆ ಹಾಕೊಳ್ಳೋದು.
ಇದು ಮುಡಿಗೆ ಹಾಕೊಳ್ಳೋದಾ?
ನೀವು ಯಾವ ಮುಡಿಗೆನೂ ಹಾಕೊಳ್ಳಿ, ಬೇಡ ಬ್ರಾಸ್ಲೆಟ್ ತರಾನು ಹಾಕೊಳ್ಳಿ, ಬೇಕಾದಂಗೆ ಇದನ್ನ ಯೂಸ್ ಮಾಡ್ಬೋದು. ಈ ತಂತಿಯಿಂದ ಮಾಡಿರೋದು ಬೇಕಾದಂಗೆ ಯೂಸ್ ಮಾಡ್ಬೋದು. ಅದೇ ತರ ಇದು ಕೇಶ ಪುಷ್ಪ ಅಂತ ಹೇಳಿ, ಸರಿ ಶ್ವೇತ ಕಂಕಣ. ಇದು ಅಷ್ಟೇ, ಮುಡಿಗೆ ಹಾಕೋಬಹುದು, ಬೇಕಾದ ಹೇರ್ ಸ್ಟೈಲ್ಗೆನು ಹಾಕೋಬಹುದು. ಹಾಗೆ ಸರಗಳದು ಇದೆ, ಚೋಕರು ಈ ತರ ಸರ. ಆಮೇಲೆ ನಂದು ಎಕ್ಸ್ಪರ್ಟ್ ಬುಗುಡಿ ಇದೆ,
ಬುಗುಡಿ.
ಬುಗುಡಿ ಪ್ರೆಸ್ಸಿಂಗ್ ಬುಗುಡಿ,
ಹ್ಮ್ ಹ್ಮ್
ಹಾಗೆ ಪ್ರೆಸ್ಸಿಂಗ್ ನತ್ತಿದೆ, ಮಹಾರಾಷ್ಟ್ರ ಸ್ಟೈಲ್ ನತ್ತು, ಸರಗಳಿದೆ, ತುಂಬಾ ಐಟಮ್ಸ್ ಇದೆ. ಹಾಗೆ ನಾನು ಈಗ ಆಕಾಶ ಬುಟ್ಟಿ ರೆಡಿ ಮಾಡ್ತಾ ಇದ್ದೀನಿ, ಇಲ್ಲೇ ಕುತ್ಕೊಂಡು ಸಹಿತ ಮಾಡ್ತಾ ಇದ್ದೀನಿ.
ಓಕೆ.
ನಾಳೆ ದೀಪಾವಳಿಗೆ ಯಾರಿಗಾದ್ರೂ ಬೇಕಾದ್ರೆ ಮೊದ್ಲೇ ಬುಕ್ ಮಾಡ್ಬಿಡಿ. ಮೊದ್ಲೇ ಬುಕ್ ಮಾಡಿದವ್ರಿಗೆ ಅಷ್ಟೇ ಕೊಡ್ತಾ ಇದ್ದೀನಿ, ಇಲ್ಲಾಂದ್ರೆ ಕೊಡಲ್ಲ. ಪೋಸ್ಟ್ಗಳನ್ನೆಲ್ಲ ನೋಡಿರ್ಬೋದು, ಬಳೆದೆಲ್ಲ ನಾನು ಪೋಸ್ಟ್ ಹಾಕಿದ್ದೀನಿ ಆಲ್ರೆಡಿ ಫೇಸ್ಬುಕ್ ನಲ್ಲಿ. ಈ ತರ ಚೋಕರ್ ತುಂಬಾ ಆರ್ಡರ್ಸ್ ಇದೆ,
ಇದ್ ನೀವೇ ರೆಡಿ ಮಾಡೋದಾ ಮೇಡಮ್?
ಇವೆಲ್ಲ ನೋಡಿರ್ಬೋದು. ಹೌದು ಮೇಡಮ್, ಹೌದು.
ಎಲ್ಲ ರೀತಿಯ ಬೇರುಗಳು, ಒಂದು ಫಸ್ಟ್ ಥಿಂಗು ಬೇರು ಯೂಸ್ ಮಾಡಿದ್ದಾರೆ, ಕರ್ಬೇವು ಯೂಸ್ ಮಾಡಿದ್ದಾರೆ, ಮೆಂತೆ ಯೂಸ್ ಮಾಡಿದ್ದಾರೆ, ಎಲ್ಲ ಜಡಿಬೂಟಿಲಿ ಏನೇನು ಅವಶ್ಯಕತೆ ಇದೆ ಅದೆಲ್ಲಾನು ಯೂಸ್ ಮಾಡಿದ್ದಾರೆ. ಬಟ್ ಮೇನ್ ಇಂಗ್ರೀಡಿಯೆಂಟ್ ಏನಪ್ಪಾ ಅಂತಂದ್ರೆ ಬೇರು. ಆ ಬೇರಿಂದನೇ ಕೂದಲು ಉದುರೋದು ಕಡಿಮೆ ಆಗ್ತಾ ಇದೆ.
20 ವರ್ಷದಿಂದ ಮಾಡ್ತಾ ಇದ್ದೀನಿ. ಓನ್ ಮ್ಯಾನುಫ್ಯಾಕ್ಚರ್, ಎಲ್ಲ ಪ್ರಾಡಕ್ಟು ನಾನು ಸ್ವಂತವಾಗಿ ಮಾಡೋದು. ಯಾವುದೇ ಥರ ಕೆಮಿಕಲ್ ಇಲ್ಲ ಇದ್ರೊಳಗೆ. ನ್ಯಾಚುರಲ್ ಆಗಿ ಏನು ಪ್ರಕೃತಿನಲ್ಲಿ ಸಿಗುತ್ತೆ ಅದನ್ನು ತಗೊಂಡು ನಾನು ಈ ಪ್ರಾಡಕ್ಟ್ನೆಲ್ಲ ತಯಾರು ಮಾಡಿ ಮಾರೋದು. ನಾನು ಇದರಲ್ಲಿ ಅಂಟ್ವಾಳ, ಲಾವಂಚ, ಹೆಸರು ಕಾಳು, ಮೆಂತ್ಯ, ಹೈಬಿಸ್ಕಸ್ ಎಲ್ಲ ಹಾಕಿರ್ತೀನಿ. ತುಂಬ ಒಳ್ಳೆ ಪ್ರಾಡಕ್ಟು. ಸೀಗೆಕಾಯಿ ಪುಡಿ ತಲೆಗೆ ಎಲ್ಲ ಥರದಕ್ಕೂ ಉಪಯುಕ್ತವಾಗಿದೆ. ತಲೆಗೆ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ಮತ್ತೆ ನನ್ನ ಹತ್ರ ಇದು ಅಮೃತ ಬಳ್ಳಿ, ಆಮ್ಲ, ಮುಲ್ತಾನಿ, ಸ್ಯಾಂಡಲ್, ಕಸ್ತೂರಿ, ಅಶ್ವತ್ಥ ಮುಖಕ್ಕೆ ಉಪಯೋಗಕ್ಕೆ ಸಿಗುತ್ತೆ.
ನಮ್ದು ಸಾರಿ ಸ್ಟಾಲ್ ಇದೆ ಗಾಂಧಿ ಬಜಾರಲ್ಲಿ, ಅಬಲಾಶ್ರಮ. ಆರ್ಗ್ಯಾನಿಕ್ ಕಾಟನ್ ಸ್ಯಾರಿ ಇದೆ, chiffon, georgette, fancy sarees, cotton sarees, linen, any kind of sarees ಎಲ್ಲ ಅವೈಲೇಬಲ್ ಇದೆ. ಸ್ಯಾರೀಸ್ ಜೊತೆ ಜ್ಯುವೆಲ್ರಿನೂ ಇದೆ. ಇದೆಲ್ಲ ಸ್ಟೇನ್ಲೆಸ್ ಸ್ಟೀಲ್ ಜ್ಯುವೆಲ್ರಿ. ಸೊ ಬಾಳಿಕೆ ತುಂಬಾ ಬರುತ್ತೆ. ಚೈನ್, ಬ್ರೇಸ್ಲೆಟ್, ರಿಂಗ್ಸ್ ಇದೆ.
All kinds of cotton sarees, ಆಮೇಲೆ ಫುಲ್ ಹ್ಯಾಂಡ್ಲೂಮ್ ಸ್ಯಾರೀಸ್ ಅವೈಲೇಬಲ್ ಇದೆ. ಸೆಮಿ ಸಿಲ್ಕ್, ಸಾಫ್ಟ್ ಸಿಲ್ಕ್ ಎಲ್ಲ ವೆರೈಟೀಸು ಇದೆ. ಆಮೇಲೆ ನಿಮಗೆ ತುಂಬ ಮಾರ್ಕೆಟ್ಗಿಂತ ರೀಸನಬಲ್ ಪ್ರೈಸ್, ಯಾಕಂದರೆ ಡೈರೆಕ್ಟ್ ನಾವು ಮ್ಯಾನುಫ್ಯಾಕ್ಚರಿಂದ ತಗೋತಾ ಇರೋದ್ರಿಂದ ಮತ್ತೆ ಯಾವ ಡೀಲರ್ಸು ಮತ್ತು ಹೋಲ್ಸೇಲರ್ಸ್ ಇಲ್ಲ. ನಿಮ್ಮ ಮಾರ್ಕೆಟ್ಗಿಂತ ತುಂಬ ಕಮ್ಮಿ ಪ್ರೈಸಸ್ಗೆ ಸಿಗುತ್ತೆ. 100% ಕಾಟನ್ ಮ್ಯಾಮ್. ಇದು ನಿಮಗೆ ಆಫ್ಟರ್ ಡಿಸ್ಕೌಂಟ್ 590 ಆಗುತ್ತೆ ಮ್ಯಾಮ್.
ಹ್ಮ್.
750 ಇದೆ.
ಹಾ.
ಸೊ ನಿಮ್ಗೆ ಆಫ್ಟರ್ ಡಿಸ್ಕೌಂಟು 680 ಆಗುತ್ತೆ.
ಓಕೆ.
ತುಂಬ ಎಷ್ಟು ಮೆತ್ತಗೆ ಬರುತ್ತೆ ಅಂತಂದು ತುಂಬ ಏಜ್ ಆಗಿರೋರ್ಗೆ, ಆಮೇಲೆ ಮನೆಯಲ್ಲೇ ಇರೋ ಅಂಥವ್ರಿಗೆಲ್ಲ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಕೋಲ್ಡ್ನೆಸ್ ಗೊತ್ತಾಗುತ್ತೆ. ಕಾಂಟ್ರಾಸ್ಟ್ ಬ್ಲೌಸು, ಕಾಂಟ್ರಾಸ್ಟ್ ಪಲ್ಲು ಎಲ್ಲ ಇದೆ. ನಿಮ್ಗೆ ಇಲ್ಲಿ ಜಸ್ಟ್ 780 ರುಪೀಸ್ ಸಿಗ್ತಾ ಇದೆ.
ಈ ಎಲ್ಲಾ ಸ್ಯಾರೀಸ್ ನಿಮಗೆ ಮನೆಯಲ್ಲೇ ಸಿಗತ್ತೆ. ಹಾಗಾಗಿ ತುಂಬಾ ಕಮ್ಮಿ ರೇಟ್ಗೆ ಒಳ್ಳೊಳ್ಳೆ ಕ್ವಾಲಿಟಿ ಸ್ಯಾರಿ ಸಿಗತ್ತೆ ನಿಮಗೆ. ಏನೇ ಬೇಕಾದ್ರೂ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಎಲ್ಲದನ್ನು ಆನ್ಲೈನಲ್ಲೇ ಕಲೆಕ್ಷನ್ಸ್ ಕೊಟ್ಟು ಡೋರ್ ಡೆಲಿವರಿ ಕೊಡ್ತೀವಿ.
ಎಲ್ಲ ಮಸಾಲೆ ಪುಡಿಗಳು, ಚಟ್ನಿ ಪುಡಿ, 7 ಟೈಪ್ಸ್ ಆಫ್ ಚಟ್ನಿ ಪುಡಿ, ಸಾರಿನ ಪುಡಿ, ಹುಳಿ ಪುಡಿ, ಮೆಂತ್ಯ ಹಿಟ್ಟು, ಬಿಸಿಬೇಳೆಭಾತ್ ಪುಡಿ ಎಲ್ಲ ಮಾಡ್ತೀನಿ. ಮನೆಯಿಂದನೇ ನಾನು ಫ್ರೆಶ್ ಆಗಿ ಪ್ರಿಪೇರ್ ಮಾಡಿ ತಂದಿದ್ದೀನಿ.
ನಿನ್ನ ಹೆಸರೇನು?
ಅವ್ಯಕ್ತ.
ಅವ್ಯುಕ್ತ. ಯಾವ ಕ್ಲಾಸ್ ಓದ್ತಿದೀಯಾ?
ಮಾಂಟೆಸರಿ 3.
ಓ, ಏನ್ ಹಿಡ್ಕೊಂಡಿದೀಯಾ ಕೈಯಲ್ಲಿ?
ಕನ್ನಡ ಪುಸ್ತಕ. ಇದ್ರಲ್ಲಿ ಏನ್ ಮಾಡಿದ್ಯಾ ನೀನು? ಕನ್ನಡ ನಾನು ಬಣ್ಣ ಹಚ್ತೀನಿ, ಕನ್ನಡ ಕಲ್ತ್ಕೋತಾ ಇದ್ದೀನಿ, ಓದಕ್ ಬರುತ್ತೆ. ಇದ್ರಲ್ಲಿ ಓದು ನೋಡೋಣ, ಇದ್ರಲ್ಲಿ ಇರೋದು ಓದು. ಜೊತೆಗೆ ಹೊರಗಡೆಯಿಂದ ಬಂದಿರೋಂತ ಪೋಷಕರು ಮಕ್ಕಳು ತುಂಬಾ ಜನ ಇದ್ದಾರೆ. ಅವ್ರಿಗೆಲ್ಲರಿಗೂ ಒಂದು ಒಳ್ಳೆ ಮೆಥಡಾಲಜಿ ಮಾಡಿ ನಾನು ಕನ್ನಡದಲ್ಲಿ ಕನ್ನಡ ಮೆಟೀರಿಯಲ್ಸ್ ಕ್ರಿಯೇಟ್ ಮಾಡಿದ್ದೀನಿ. ಪುಸ್ತಕಗಳನ್ನ ಒಂದು ವೈಜ್ಞಾನಿಕ ವಿಧಾನದಲ್ಲಿ ಕ್ರಮಬದ್ಧವಾಗಿ ರಚನೆ ಮಾಡಿದ್ದೀನಿ. ಈ ಪುಸ್ತಕದಿಂದ ಕಲಿಸಿದ್ರೆ ಮಕ್ಕಳು ಬಹಳ ಆಸಕ್ತಿಯಿಂದ ಕನ್ನಡ ಕಲಿತಾರೆ ಅನ್ನೋದನ್ನ ನಾವು ಇದ್ರಲ್ಲಿ ಬರವಣಿಗೆ ಇರೋದಿಲ್ಲ, ಇದನ್ನ ಫಿಂಗರ್ ಟ್ರೇಸ್ ಮಾಡಿ ಅದಕ್ಕೆ ಬಣ್ಣ ಹಚ್ತಾರೆ ಮಕ್ಕಳು. ಹಾಗಾಗಿ ಫೋಕಸ್ಡ್ ಆಗಿ ಆ ಅಕ್ಷರನ ನೋಡಿದಾಗ ಅವ್ರಿಗೆ ಅದು ನೆನಪಲ್ಲಿರುತ್ತೆ ಅಂತ ಹೇಳಿ. ಎರಡನೇ ಪುಸ್ತಕದಲ್ಲಿ ನಾವು ಅಕ್ಷರಗಳ ಗುಂಪು ಮಾಡಿದೀವಿ. ಒಂದೇ ತರ ಅಕ್ಷರ ಹೋಲೋ ಅಂತ ಅಕ್ಷರಗಳನ್ನ ಮಾಡಿದೀವಿ, ಪದಗಳನ್ನ ಕೊಟ್ಟಿದೀವಿ, ಮತ್ತೆ ಇದಕ್ಕೆ ಉಕ್ತಲೇಖನ ಡಿಕ್ಟೇಷನ್ ನ ಕೊಡ್ತೀವಿ. ಇದು ಈ ಮೂಲಕ ಕಲಿಸೋದ್ರಿಂದ ವರ್ಣಮಾಲೆ ತುಂಬಾ ಪರ್ಫೆಕ್ಟ್ ಆಗುತ್ತೆ. ಅದಾದ್ಮೇಲೆ ನಾವು ಕಾಗುಣಿತವನ್ನು ಕೂಡ ಅದೇ ಮಾದರಿಯಲ್ಲಿ, ಅಂದ್ರೆ ಹಂತ ಹಂತವಾಗಿ ಎರಡೆರಡೇ ಅಕ್ಷರಗಳನ್ನ ನಾವು ಮಾಡ್ತಾ ಹೋಗ್ತಾ ಇದ್ದೀವಿ.
ಇದು ಒತ್ತಕ್ಷರಗಳ ಹಂತ. ಇದನ್ನ ಇಲ್ಲಿ ಈ ಹಂತನ ಕಲ್ತ್ರೆ ಮಕ್ಕಳು ಕನ್ನಡ ಓದೋದು ಆರಾಮಾಗಿ ಅವ್ರಿಗೆ ಓದೋದು ಬರೆಯೋದನ್ನ ಕಲ್ತಿರ್ತಾರೆ ಸ್ಕಿಲ್ಸ್.
ಇತ್ತೀಚೆಗೆ ಮಕ್ಕಳಿಗೆ ಕನ್ನಡನೇ ಬರೋದಿಲ್ಲ.
ಕನ್ನಡನೇ ಬರೋದಿಲ್ಲ.
ಹೌದು,
ಶಿಕ್ಷಕರಿಗೂ ಕೂಡ ಹೇಗ್ ಕಲಿಸ್ಬೇಕು ಅನ್ನೋದು ಒಂದ್ ಸಮಸ್ಯೆ ಆಗಿರುತ್ತೆ.
ಸಮಸ್ಯೆ ಆಗಿದೆ.
ಅದಕ್ಕೆಲ್ಲ ನಾವು ಒಂದ್ ಸೊಲ್ಯೂಷನ್ ಅನ್ನ ನಾನು ಕಂಡು ಹಿಡ್ದಿದ್ದೀನಿ. ಬರುತ್ತೆ ಪಿಕ್ಚರು. ಇದು ನೋಡಿ, ಇದು ಕಾಗುಣಿತ ವೀಲ್ ಅಂತ ಹೇಳಿ. ಇದರಲ್ಲಿ ಸ್ವರ ಚಿಹ್ನೆಗಳನ್ನ ಕೂಡ್ಸೋಂಥದ್ದು, ಜೋಡಿಸೋ ಕಾಗುಣಿತದ ಸ್ವರ ಚಿಹ್ನೆಗಳನ್ನ ಜೋಡಿಸೋ. ನಮ್ಮಲ್ಲಿ ಇದು ಪೂರ್ತಿ ಕಿಟ್ಟು. ಇದರಲ್ಲಿ 22 ಐಟಮ್ಸ್ ಬರುತ್ತೆ. ಶಾಲೆಗಳಲ್ಲಿ ಇದನ್ನ ತುಂಬಾ ವೆರೈಟೀಸ್ ಅಲ್ಲಿ ಒಂದ್ 60 ವೆರೈಟೀಸ್ ಅಲ್ಲಿ ಯೂಸ್ ಮಾಡ್ಬೋದು.
ಜ್ಯುವೆಲ್ರಿ ಅಂದರೆ ಇಲ್ಲಿ ನೋಡ್ತಿರ್ಬೋದು, ಇದಕ್ಕೆ ಹೆಸರು ಪತಕ್ ಅಂತ ಅಂತಾರೆ. ಇದು ಕೊಕ್ಕೆ ತಾತಿ. ಇವರು ಕೂರ್ಗಿ ಪ್ಯಾಟರ್ನಲ್ಲಿ ಕೂರ್ಗಿ ಅವರು ವೇರ್ ಮಾಡೋದು, ಅವ್ರದ್ದು ಟ್ರೆಡಿಷನಲ್ ವರ್ಕ್ ಆಗಿ. ಇದು ಗುಂಡು ಸರ, ಇದು ಕೊಕ್ಕೆ ತಾತಿ ಅಂತಾರೆ. ಕೊಕ್ಕೆ ತಾತಿಯಲ್ಲಿ ವಿತ್ ನಾಗ ಈ ಬಂಚಸ್ ಬರುತ್ತೆ. ಈ ಕಡೆ ಇದು ಕೋರಲ್ ಇದೆ. ನಾರ್ಮಲ್ ಆಗಿ ಕೋರಲ್, ಪರ್ಲ್ ಎಲ್ಲ ಬಂಚಸ್ ಬರುತ್ತೆ.
ನಮಸ್ಕಾರ, this is Ambika Joshi.
ಕಾರ್ಯಕ್ರಮ ಇದೀಗ ಶುರುವಾಗ್ತಾ ಇದೆ.
ನಾನು ಹ್ಯಾಂಡಿಕ್ರಾಫ್ಟ್ಸ್ ಅಲ್ಲಿ ಇದ್ದೀನಿ.
ಇಂದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಪಟ್ಟಿ ನಿಮ್ಗೀಗಾಗಲೇ ಗೊತ್ತಾಗಿದೆ.
ಎಲ್ಲ ನಾವು ಮಾಡ್ತೀವಿ, ಆರ್ಟಿಸನ್ಸ್ ಹತ್ರ ಮಾಡಿಸ್ತೀವಿ.
ಆ ಒಂದು ಕಾರ್ಯಕ್ರಮಗಳು ನಿರ್ವಿಘ್ನವಾಗಿ ನಡೆಯಲಿ ಅಂತ ಹೇಳಿ ಇಂದಿನ ಕಾರ್ಯಕ್ರಮಕ್ಕೆ ಪ್ರಾರ್ಥನೆಯನ್ನ ಹೇಳ್ತಾ ಇದ್ದಾರೆ ನಮ್ಮ Shivskanda.
See, these are all hand done rangolis. ಆಮೇಲೆ this is a Krishna bag, Radhakrishna bag. Again, this is all, most of it is done by hand. ಇದು ವುಡನ್ದು, wooden painted. We have a beautiful trays, wooden trays. ಅದು ಆಲ್ ಹ್ಯಾಂಡ್ ಡನ್. ಇದು ಮಣೆ. This is wall hanging with brass and the painting. ಇದು ಇದ್ರ ಮೇಲೆ ಏನ್ ಪೇಂಟಿಂಗ್ ಮಾಡಿದೀವಿ, ಅದು ಕೈಯಿಂದಾನೇ ಮಾಡಿ.
ಧನ್ಯವಾದಗಳು. ಈಗ ಮೊಟ್ಟ ಮೊದಲನೇದಾಗಿ ಪ್ರಾರ್ಥನೆಯನ್ನ ಮಾಡಿದಂತಹ ಶಿವಸ್ಕಂದಲ್ಲಿ
ಆಮೇಲೆ ಎಲ್ಲ ಬ್ಯಾಗ್ ನಮ್ಮ ಆರ್ಟಿಸನ್ಸ್ ಕೈಯಿಂದ ಪೇಂಟಿಂಗ್ ಮಾಡಿರೋದು, ಇದು ಹ್ಯಾಂಡ್ ಮೇಡ್.
ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ದೀಪ ಬೆಳಗುವುದರ ಮೂಲಕವಾಗಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದೆ.
ನಾನು ರೂಪಾ ಗೋಡ್ಖಿಂಡಿ ಅಂತ ಹುಬ್ಬಳ್ಳಿಯಿಂದ. ಇಲ್ಲಿ Bangalore ಲ್ಲಿ ಅನುರಾಗ್ ಮ್ಯಾಟ್ರಿಮೋನಿ ಅಂತ ತ್ರಿಮತಸ್ಥ ಬ್ರಾಹ್ಮಣರಿಗಾಗಿ ವಧುವರರ ಕೇಂದ್ರವನ್ನು ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಅವರು 35 ವರ್ಷದಿಂದ ಇದರ ಸರ್ವಿಸ್ ಕೊಡ್ತಾ ಇದ್ದಾರೆ. ಇದು ರಿಜಿಸ್ಟ್ರೇಷನ್ ಎಲ್ಲ ಫ್ರೀ ಆಗಿದೆ. ತ್ರಿಮತಸ್ಥ ಬ್ರಾಹ್ಮಣರಿಗೆ ವಧುವರರದ್ದು ಏನೇನು ಬೇಕೋ 10,000ಕ್ಕಿಂತ ಜಾಸ್ತಿ ಪ್ರೊಫೈಲ್ಸ್ ಇದರಲ್ಲೆಲ್ಲ ರಿಜಿಸ್ಟ್ರೇಷನ್ ಆಗಿದೆ. ನಿಮಗೆ ఏ ಥರ ಬೇಕೋ ಆ ಥರ ಎಲ್ಲ ಫಿಲ್ಟರ್ ಮಾಡಿಕೊಂಡು ಚೆಕ್ ಮಾಡೋಕ್ಕೆಲ್ಲ ಆಪ್ಷನ್ ಇದೆ.
ಮೇಳದಲ್ಲಿ ಈಗಾಗಲೇ ವ್ಯಾಪಾರ ವಹಿವಾಟನ್ನ ಮುಗಿಸಾಗಿದ್ಯಾ?
ನಿಮಗೆ ಆನ್ಲೈನಲ್ಲಿ ಮನೆಯಲ್ಲೇ ಕುತ್ಕೊಂಡು ಒಂದು ವೆಬ್ಸೈಟ್ ಇದೆ, ಅದರಿಂದ ನೀವೆಲ್ಲನೂ ಚೆಕ್ ಮಾಡ್ಬೋದು.
ಮನೆಗೆ ಹೋಗೋದಕ್ಕೆ ಮುಂಚೆ ಚಂದದ ಬೊಂಬೆಯಾಟವನ್ನ ಕಣ್ತುಂಬಿಸ್ಕೋಬೇಕಂತಿದ್ಯಾ? ಖಂಡಿತ ಈಗ ಕಾರ್ಯಕ್ರಮ ಆರಂಭವಾಗ್ತಾ ಇದೆ.
ವೆಬ್ಸೈಟಿಂದ ಪೂರ ಎಲ್ಲ ಚೆಕ್ ಮಾಡಿ, ಫ್ರೀ ಆಪ್ಷನಲ್ಲಿ ಚೆಕ್ ಮಾಡಿ, ನಿಮ್ಗೆ ಯಾವ್ದು ಬೇಕೋ ಅದಕ್ಕೆ ಇಂಟ್ರೆಸ್ಟ್ ಕಳಿಸಿ ಆ ಥರ ಎಲ್ಲ ಮಾಡ್ಕೊಳ್ಳೋಕೆ ಆಪ್ಷನ್ಸ್ ಇದ್ದಾವೆ.
ಪಕ್ಕದಲ್ಲಿರುವಂತಹ ನಮ್ಮ ಅಬಲಾಶ್ರಮದ ಸಭಾಂಗಣಕ್ಕೆ ಒಮ್ಮೆ ಬನ್ನಿ.
ನಿಮ್ಗೆ ಬೇಕು ಅಂದರೆ ಕೌನ್ಸ್ಲಿಂಗು ನಾವೆಲ್ಲ ಹೆಲ್ಪ್ ಮಾಡ್ತೀವಿ.
ಕಾರ್ಯಕ್ರಮ ಆರಂಭವಾಗ್ತಾ ಇದೆ. ರಂಗಪುಥಳಿ ತಂಡದಿಂದ ಬೊಂಬೆಯಾಟ.
ಅದರಲ್ಲಿ ಹಾರೋಸ್ಕೋಪ್ ಮ್ಯಾಚಿಂಗು ತೋರಿಸುತ್ತೆ. ನಿಮ್ಗೆ ಯಾವ ಥರ ಅನುಕೂಲ ಬೇಕೋ ಅದ್ರದ್ದೆಲ್ಲ ಸರ್ವಿಸಸ್ಸು ನಾವು ಕೊಡ್ತೀವಿ.
ರಂಗಪುಥಳಿ ಇದು ಶ್ರೀ ಎಂ.ಆರ್. ರಂಗನಾಥರಾವ್ ಅವರು ಸ್ಥಾಪಿಸಿರುವಂತಹ ಕಲಾ ತಂಡ.
ನಂದು ನಂಬರ್ ಬಂದ್ಬಿಟ್ಟು ಈ ಥರ ಹುಬ್ಬಳ್ಳಿದಲ್ಲಿರೋ ನಂಬರು 8105624636 ನಂಬರ್ ಇದೆ.
ಮೂಲತಃ ಶಿಕ್ಷಕರಾಗಿದ್ದು ಪಾರಂಪರಿಕವಾಗಿ ಬಂದಿರತಕ್ಕಂತಹ ಬೊಂಬೆಯಾಟದ ಪುನರುಜ್ಜೀವನಕ್ಕಾಗಿ ಸ್ವಯಂ ನಿವೃತ್ತಿಯನ್ನ ತೆಗೆದುಕೊಂಡು ಸತತ ಪರಿಶ್ರಮದಿಂದ ದೇಶದಾದ್ಯಂತ ಹಲವಾರು ಬೊಂಬೆಯಾಟದ ಕಾರ್ಯಕ್ರಮಗಳನ್ನಷ್ಟೇ ಬಹಳಷ್ಟು ಬೊಂಬೆಯಾಟದ ಕಾರ್ಯಾಗಾರದ ಶಿಬಿರಗಳನ್ನ ಆಯೋಜಿಸಿ ಯಶಸ್ವಿಯಾಗಿದ್ದಾರೆ ಶ್ರೀಯುತ ಎಂ.ಆರ್.
Bangalore ಲ್ಲಿ ಮೇನ್ ಹೆಡ್ ಆಫೀಸ್ ಇದೆ. ಇದ್ರದ್ದು ಇನ್ನೊಂದು ಬ್ರಾಂಚು ಮೈಸೂರಲ್ಲಿದೆ. ನೀವು ಎಲ್ಲೂ ಕಾಂಟ್ಯಾಕ್ಟ್ ಮಾಡಿದ್ರು ನಾವು ಎಲ್ರಿಗೂ ಸರ್ವಿಸ್ ಸಿಕ್ಕತ್ತೆ, ಈಸಿಯಾಗಿ ಸರ್ವಿಸ್ ಸಿಗತ್ತೆ. ವೆಬ್ಸೈಟಲ್ಲಿ 3 ನಂಬರ್ ಇದೆ. ನೀವು ಯಾವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರು ನಾವು ಇದು ಮಾಡ್ತೀವಿ. ವೆಬ್ಸೈಟಿಂದನೂ ಡೈರೆಕ್ಟ್ ನೀವು ಮಾಡ್ಕೋಬೋದು. anuragmatrimony.com ಅಂತ ವೆಬ್ಸೈಟ್ ID ಇದೆ ಇದರದ್ದು. ಧನ್ಯವಾದ.
ರಂಗನಾಥರಾವ್ ಅವರು.
ನಮಸ್ಕಾರ ಮೇಡಮ್, ನಾನಿಲ್ಲಿ ಅಯ್ಯಂಗಾರ್ ತಿಂಡಿಗಳನ್ನೇ ಮಾಡೋದು, ಎಲ್ಲಾನು ಹೋಮ್ ಮೇಡ್ ಮಾಡೋದು. We are having ladies with us. So ಎಲ್ಲರಿಗೂ ಟ್ರೈನಿಂಗ್ ಕೊಟ್ಟಿದ್ದೀವಿ. ನಮ್ಮದು ಬಂದು ಜಯನಗರ್ 7th ಬ್ಲಾಕಲ್ಲಿ Isquare Junction ಅಂತ ಒಂದು ಹೋಟೆಲ್ ಇದೆ. ಅಲ್ಲಿ ನಾವು ಫುಡ್ಡು ಸಪ್ಲೈ ಮಾಡ್ತೀವಿ. We are catering to seniors also and we are undertaking catering orders also, madam. So ಅಲ್ಲಿ ಬಂದು ನಮ್ಮದು ಮೂರು ಡಿವಿಷನ್ ಇದೆ. ಒಂದು ಸ್ಪೈಸಸ್ಸು, ಇನ್ನೊಂದು ಸ್ನ್ಯಾಕ್ಸು, ಇನ್ನೊಂದು ಫುಡ್. ಮೂರು ಡಿವಿಷನ್ ಇದೆ. ಸೊ ಎವ್ರಿ ಡೇ ಪ್ರಿಪ್ರೇಷನ್ಸ್ ಆಗ್ತಾ ಇರುತ್ತೆ along with catering orders also. If anybody requires any catering orders to be delivered or senior ಸಿಟಿಸನ್ಸ್ಗೆ ಕೊಡಬೇಕು ಅಂದರೆ, you can contact us. ನಾವು ಒನ್ ಮೀಲ್ಗೆ ಚಾರ್ಜ್ ಮಾಡೋದು ₹120 with parcel ಮಾಡ್ತೀವಿ. In case within 2 kilometers or 3 kilometers ರೇಡಿಯಸಲ್ಲಿ ಇದ್ದರೆ, we will only deliver the food to seniors. Otherwise you have to get it Dunzo. ಏಕೆ ಅಂದರೆ ನಾವು ಚಾರ್ಜ್ ಮಾಡೋದು 120 ಮಾಡ್ತೀವಿ, ಅದಕ್ಕಿಂತ ಡನ್ಜೋ ಚಾರ್ಜಸ್ ಜಾಸ್ತಿ ಆಗುತ್ತೆ ಅಂತ ಬೇರೆ ಡಿಸ್ಟೆನ್ಸ್ ಇರೋ ಕಡೆಗೆ ನಾವು ಕೊಡೋದಿಲ್ಲ. ಹತ್ತಿರ ಇದ್ದರೆ we will only deliver.
ದಯವಿಟ್ಟು ಅವ್ರ ಹತ್ರ ನೀವು ಬಂದು ಮಾಡಿಸ್ಬೇಕು.
ಇದು ನಿಪ್ಪಟ್ಟಿದು,
ಯಾಕಂದರೆ ಇಂತಹ ಅಪರೂಪವಾದಂಥ ಕಲೆನ ತೋರ್ಸೋಕ್ಕೆ ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದೀರಾ.
ಬೇಸನ್ ಲಾಡು, ರವೆ ಉಂಡೆ, ಇದೆರಡೂ ನಾವು ತುಪ್ಪದಲ್ಲೇ ಮಾಡೋದು.
ಧನ್ಯವಾದಗಳು. ಕೊನೆಯದು ಒಂದು ಪ್ರಾತ್ಯಕ್ಷಿಕೆ ಮಾಡ್ತೀನಿ, ದಯವಿಟ್ಟು ನೋಡ್ಕೊಂಡು ಅವಕಾಶ ಮಾಡಿ.
ರವೆ ಉಂಡೆ ಅಂಡ್ ಬೇಸನ್ ಲಾಡು ಎರಡು ತುಪ್ಪದ್ದು. ಆಮೇಲೆ ಈ ಒಬ್ಬಟ್ಟು ಏನು ಮಾಡ್ತೀವಿ, ಇದನ್ನ ಕೊಬ್ಬರಿ ಒಬ್ಬಟ್ಟು ಅಂತ ಹೇಳ್ತೀವಿ. This is made of ghee. Stuffing will be done with dry coconut and sugar. ಮುಚ್ಚೋರೆ, ತೇಂಗೋಳು, ಚಕ್ಲಿ. ಇದು ಬಂದು ಅಯ್ಯಂಗಾರ್ ಸ್ಪೆಷಲ್ ಆಫ್ ಮನ್ವಾರದ ಉಂಡೆ, ಅಯ್ಯಂಗಾರ್ ಸ್ಪೆಷಲ್ ಇದು. ನಾವು ಫಂಕ್ಷನ್ಸ್ಗೆ, ರಿಟರ್ನ್ ಗಿಫ್ಟ್ಗೆ, ಆಮೇಲೆ ತಟ್ಟೆ ಗಿಡಕ್ಕೆ ದೊಡ್ಡ ದೊಡ್ಡ ಚಕ್ಲಿ, ಮುಚ್ಚೋರೆ, ತೇಂಗೋಳು ಏನು ಐಟಮ್ಸ್ ಬೇಕು ಎಲ್ಲದನ್ನು ಪ್ರೊವೈಡ್ ಮಾಡ್ತೀವಿ. ಎಲ್ಲ ಫಂಕ್ಷನ್ಸ್ಗೂ will take catering orders also.
And ಆ ಪ್ರಾಡಕ್ಟ್ಸ್ನ ಇಲ್ಲಿ ಆನ್ಲೈನ್ ಮೂಲಕ ಸೆಲ್ ಮಾಡ್ತೀವಿ. ನಮ್ಮ ಜೀವಭೂಮಿ.com ಅಂತ ವೆಬ್ಸೈಟ್ ಇದೆ, ಅಲ್ಲಿ ಸೆಲ್ ಮಾಡ್ತೀವಿ. ನಮ್ಮ ಹತ್ರ all variety of organic products, starting from millets, unpolished variety of traditional rice, for example Rajmudi rice ಅಂತ ತುಂಬ ನಮ್ಮ ಪಾಪ್ಯುಲರ್ ರೈಸ್ ವೆರೈಟೀಸ್, ಮಿಲೆಟ್ಸ್ ಇದೆ. ಮತ್ತು ಜವೆ ಗೋಧಿ ಅಂತ, ಇದು ಲಾಂಗ್ ಗ್ರೈನ್ ವೀಟ್ ಅಂತೀವಿ, ಎಮರ್ ವೀಟ್ ಅಥವಾ ಕಾಪ್ಲಿ ವೀಟ್ ಅಂತ ಇದಿದೆ. ಇದ್ರ ಫ್ಲೋರ್ ತುಂಬ ಪಾಪ್ಯುಲರ್ ಇದೆ. ಮತ್ತು ಬೇರೆ ಆಲ್ ಮಿಲೆಟ್ಸ್ ವೆರೈಟಿ ಫ್ಲೋರ್ಸ್, ಎಲ್ಲ ಮಿಲೆಟ್ ಫ್ಲೋರ್ಸ್ ಇದೆ. ಮತ್ತು all varieties of dals and pulses ಇದೆ. ಮತ್ತು ಕೋಲ್ಡ್ ಪ್ರೆಸ್ಡ್ ಆಯಿಲ್ಸ್ ಇದೆ, ಘೀ ಇದೆ. ನಮ್ಮ ಗೀರ್ ಕೌ ಘೀ ತುಂಬ ಪಾಪ್ಯುಲರ್ ಇದೆ ಪ್ರಾಡಕ್ಟು. ನಮಗೆ ಜೋನಿ ಬೆಲ್ಲ ಅಂತ ನಾವು ಲಿಕ್ವಿಡ್ ಜಾಗರಿ ಅಂತ ಹೇಳ್ತೀವಿ. ಮಕ್ಕಳಿಗೆಲ್ಲ ಇದನ್ನ ತುಂಬ ಇಷ್ಟ ಇದು ಲಿಕ್ವಿಡ್ ಜಾಗರಿ. ಜಾಮ್ ಅದ್ರ ಬದಲು ಇದನ್ನು ಯೂಸ್ ಮಾಡ್ಬೋದು. Very rich in iron content. And ದೇಸಿ ಹಸು ತುಪ್ಪ, ಗೀರ್ ಹಸು ಅನ್ನೋ ಹಸುವಿಂದ ಮಾಡಿರೋದು. ಇದು ತುಂಬ ಹೆಲ್ತ್ ಬೆನಿಫಿಟ್ ಬರುತ್ತೆ ನಿಮಗೆ. ಇದು ತುಂಬ ಪಾಪ್ಯುಲರ್ ಇದೆ ನಮ್ಮ ಕಸ್ಟಮರ್ ಬೇಸಲ್ಲಿ. ನೋಡಿದ್ರಿ ಎಷ್ಟು ಫ್ಲೇವರ್ಫುಲ್ ಆಗಿದೆ ಕಂಪ್ಲೀಟ್ಲಿ. ಇದ್ರದ್ದು ಆಂಟಿ ಕ್ಯಾನ್ಸರಸ್ ಪ್ರಾಪರ್ಟೀಸ್ ಇದೆ. ಒಂದು ಜಾಗರಿ ವೆರೈಟೀಸ್ ಇದೆ, ಜಾಗರಿ ಪೌಡರ್ ಇದೆ. It is completely dry and can be kept for one year, shelf life ಇರುತ್ತೆ. Sugar, healthy option for sugar option ಇದೆ. ಇದೆಲ್ಲ cold pressed oils, groundnut oil, coconut oil ನಾವು ಬಾಟಲಲ್ಲೂ ಕೊಡ್ತೀವಿ. ಮತ್ತೆ ನೀವು ರೆಗ್ಯುಲರ್ ಆಗಿ ಇಲ್ಲಿ ಬನ್ನಿ. ಇವೆಂಟ್ ಈ ವಿಪ್ರ ಸಂಘದವರು ಬಹಳ ತುಂಬಾ ಚೆನ್ನಾಗಿ ಮಾಡಿದ್ದಾರೆ DVG ರೋಡಲ್ಲಿ.
ನಡೀತಾ ಇದೆ. ನಾಳೆ ನಾಡಿದ್ದು 28, 29 ಕೂಡ ಇವೆಂಟ್ ಇರುತ್ತೆ. ನೀವು ನೋಡ್ದಂಗೆ ಇಲ್ಲಿ ತುಂಬಾ ಜನ ಬರ್ತಾ ಇದ್ದಾರೆ. ಬೇರೆ ಬೇರೆ ಎಂಟರ್ಪ್ರಿನರ್ಸ್ ಇದ್ದಾರೆ, ಸ್ಮಾಲ್ ಬಿಸ್ನೆಸಸ್ ಇದೆ, ಬಂದು ಸಪೋರ್ಟ್ ಮಾಡಿ. ಧನ್ಯವಾದಗಳು.
ಬೇಸಿಕ್ಲಿ ಇದು ಬಂದು ಟ್ರಾವೆಲ್ ಕ್ಲಾತ್ ಅಂತ. ಟ್ರಾವೆಲ್ ಕ್ಲಾತ್ ಏನಂದ್ರೆ ಲಗೇಜ್ ಮ್ಯಾನೇಜ್ಮೆಂಟ್ ಸರ್ವಿಸ್. ಈ ಲಗೇಜ್ ಮ್ಯಾನೇಜ್ಮೆಂಟ್ ಸರ್ವಿಸ್ ಪ್ರತಿಯೊಬ್ಬರು ಕಾಮನ್ ಪೀಪಲ್ಗೂ ಯೂಸ್ ಆಗುತ್ತೆ. ಯಾವಾಗಲೇ ನೀವು ಟ್ರಾವೆಲ್ ಮಾಡ್ಬೇಕಾದ್ರೂ ಕಾಮನ್ ಆಗಿ ನಿಮಗೆ ರೆಗ್ಯುಲರ್ ಆಗಿ ಬಂದ್ರೆ ಯಾವುದೇ ಟಿಕೆಟ್ಸ್ ಆಗಲಿ ಬುಕಿಂಗ್ ಮಾಡ್ಬೋದು, ಇಲ್ಲ ಬೇರೆ ಬೇರೆ ಯಾವುದೇ ಬುಕ್ ಮಾಡ್ಬೋದು. ಆದ್ರೆ ಲಗೇಜ್ ನ ಯಾರು ಟ್ರಾನ್ಸ್ಪೋರ್ಟ್ ಮಾಡಕ್ ಇದುವರೆಗೂ ಯಾರು ಇರಲಿಲ್ಲ. ಅಂಡ್ ಲಗೇಜ್ ಎಷ್ಟು ಫೆಸಿಲಿಟಿ ನಿಮಗೆ ಇದಾಗುತ್ತೆ ಅಂದ್ರೆ, ಬೈ ಏರ್ ಎಲ್ಲ ಟ್ರಾವೆಲ್ ಮಾಡ್ಬೇಕಾದ್ರೆ ಲಗೇಜ್ದೇ ತೊಂದರೆ, ಚೆಕ್ ಇನ್ ಅಲ್ಲಿ ವೆಯ್ಟ್ ಮಾಡಬೇಕು, ಕನ್ವೇಯರ್ ಬೆಲ್ಟ್ ಅಲ್ಲಿ ವೆಯ್ಟ್ ಮಾಡಬೇಕು. ಅದ್ರದ್ದೆಲ್ಲ ನಿಮಗೆ ಪೋರ್ಷನ್ ತೆಗ್ದು ನಾವು ಏನ್ ಸರ್ವಿಸ್ ತಂದಿದೀವಿ ಅಂದ್ರೆ, ನಮ್ಮ ಟ್ರಾವೆಲ್ ಕ್ಲಾತ್ ಸರ್ವಿಸ್ ನ ನೀವು ಬುಕ್ ಮಾಡಿದ್ರೆ ನಿಮ್ಮ ಲಗೇಜ್ ನ ನಿಮ್ಮ ಮನೆಯಿಂದಾನೇ ಪಿಕ್ ಮಾಡಿ ನೀವು ಹೋಗೋ ಡೆಸ್ಟಿನೇಷನ್, ಫಾರ್ ಎಕ್ಸಾಂಪಲ್ Bangalore ಇಂದ ನೀವು ಮುಂಬೈಗೆ ಹೋಗ್ತಾ ಇದ್ದೀರಾ, ಇಲ್ಲ ಎಲ್ಲ ಯಾವುದೇ ಸೆಗ್ಮೆಂಟ್ ಹೋಗ್ತಾ ಇದ್ದೀರಾ ಅಂದ್ರು Bangalore ಇಂದ ನಿಮ್ಮ ಮನೇಲಿ ಪಿಕ್ ಮಾಡಿ ನಿಮ್ಮ ಮುಂಬೈಲಿರೋ ಹೋಟೆಲ್ ಆಗಿರ್ಬೋದು, ರೆಸಾರ್ಟ್ ಆಗಿರ್ಬೋದು, ಇಲ್ಲ ಇನ್ನೊಂದು ಸೆಕೆಂಡ್ ಹೋಮ್ ಆಗಿರ್ಬೋದು, ಅಲ್ಲಿ ತಲುಪಿಸ್ಕೊಡ್ತೀವಿ ಅಟ್ ಅಫೋರ್ಡೆಬಲ್ ಪ್ರೈಸಿಂಗ್. My support ಇದೆ, door step pickup and facility ಕೂಡ ಇದೆ. ಇದು ಬೇಸಿಕ್ಲಿ ಮೇಡಮ್ ಒಂದು ಹ್ಯಾಬಿಟ್, ಇವಾಗ ಫ್ಯೂಚರ್ ಆಫ್ ಟ್ರಾವೆಲ್ ಅನ್ಬೋದು. ಇಂಟರ್ನ್ಯಾಷನಲ್, ಡೊಮೆಸ್ಟಿಕ್ ಎರಡು ಸರ್ವಿಸ್ ಇದೆ. ಇಂಟರ್ನ್ಯಾಷನಲ್ ಅಲ್ಲಿ ನೀವು ನಿಮ್ಮ ಲಗೇಜ್, ನಿಮ್ಮ ಸ್ಟಡೀಸ್, ನಿಮ್ಮ ಮಕ್ಕಳು ಯಾರು ಅಬ್ರಾಡ್ ಅಲ್ಲಿ ಇದು ಮಾಡ್ತಿದ್ದಾರೆ, ಅವ್ರಿಗೆ ಫುಡ್ ಇಲ್ಲ ಇನ್ನೊಂದು ಕ್ಲೋತ್ಸ್ ಇಲ್ಲ ಶೂಸ್ ಏನಾರು ಕಳಿಸ್ಬೇಕಂದ್ರೆ ನಮ್ಮ ಸರ್ವಿಸ್ ನೀವು ಚೂಸ್ ಮಾಡಿದ್ರೆ ಎಲ್ಲ ಡೊಮೆಸ್ಟಿಕ್ ಇಂದ Bangalore India ಇಂದ ನೀವು ಆಲ್ ಓವರ್ ವರ್ಲ್ಡ್ ಕಳಿಸ್ಬೋದು. For example US, UK, Europe countries ಪ್ರತಿಯೊಂದಕ್ಕೂ ನಮ್ದು ಇಂಟರ್ನ್ಯಾಷನಲ್ ಸರ್ವಿಸ್ ಇದೆ. ನಮ್ದು ಮೈನ್ ಬ್ರಾಂಚ್ ಬಂದು Bangalore ಇಂದಾನೆ. We are a startup from Bangalore itself. It started in 2018. Basically ನಾವು ಇಲ್ಲೇ ಇದೀವಿ. ಅಂಡ್ ನಮ್ಮ ಏಜೆನ್ಸಿ, ನಮ್ಮ agents all over India publish ಆಗಿದ್ದಾರೆ. travelcloth.com ಅಂತ ವೆಬ್ಸೈಟ್ಗೆ ನೀವು ವಿಸಿಟ್ ಮಾಡಿ, ಅದ್ರ ಪ್ರತಿಯೊಂದು ಡೀಟೇಲ್ಸ್ ಇರುತ್ತೆ. ಲಗೇಜ್ ಫ್ರೀ ಟ್ರಾವೆಲ್ ಮಾಡಿದಾಗ ಏನ್ ಬೆನಿಫಿಟ್ಸ್ ಇರುತ್ತೆ ಅಂತ ಬ್ಲಾಗ್ಸ್ ಇದೆ, ಆ ಬ್ಲಾಗ್ಸ್ ನ ನೀವು ಚೆಕ್ ಮಾಡ್ಬೋದು. ಆಮೇಲೆ ಅಲ್ಲಿಂದ ಬೆನಿಫಿಟ್ಸ್ ಎಷ್ಟು ಪ್ರೈಸಿಂಗ್ ಇದೆ, you can take the quotation also. Quotation ಆದ್ಮೇಲೆ ನೀವು ಬುಕ್ ಸರ್ವಿಸ್ ಮಾಡಿ ನಮ್ಮ ಲಗೇಜ್ ಫ್ರೀ ಟ್ರಾವೆಲ್ ನ ಎಕ್ಸ್ಪೀರಿಯನ್ಸ್ ಮಾಡಿ.
ಸೊ ನಾವು ಪ್ರೋವಿನ್ ಮಾಲ್ಟ್ ಅಂತ Bengaluru based multigrain sprouted health drink manufacturers. ಏನಂದರೆ ನಾವು ಮೊಳಕೆ ಕಟ್ಟಿ 21 ಡಿಫ್ರೆಂಟ್ ಥರದ ಇಂಗ್ರೀಡಿಯೆಂಟ್ಸು ಇದರಲ್ಲಿ ಮಿಲೆಟ್ಸ್ ಇರುತ್ತೆ, ಮತ್ತು ಸಿರಿಧಾನ್ಯ, ಗ್ರೇನ್ಸು, ಡ್ರೈ ಫ್ರೂಟ್ಸು ಮತ್ತು ಸೀಡ್ಸು ಎಲ್ಲ ಇರುತ್ತೆ. ಭಾಳ ಒಳ್ಳೆ ಗಟ್ ಹೆಲ್ತ್ ಪ್ರಾಡಕ್ಟು. ಏನಂದರೆ ಇದು ಬೆಳಗ್ಗೆ ಆಹಾರದ ಥರನೂ ತೊಗೋಬೋದು ಅಥವಾ ನೈಟು ಆಹಾರದ ಥರನೂ ತೊಗೋಬೋದು. ಸೊ ಒಂದು 3ರಿಂದ 4 ಸ್ಪೂನ್ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಬೆಳಗ್ಗೆ ಎನರ್ಜಿ ಲೆವೆಲ್ಸ್ ತುಂಬ ತುಂಬ ಚೆನ್ನಾಗಿರುತ್ತೆ. ಉಂಡೆಗಳು ಸಹ ಮಾಡ್ಕೋಬೋದು. ಸೊ ಮಕ್ಕಳಿಗೆ ಮೆನಿ ಟೈಮ್ಸು ಅವರು ತಿನ್ನಲ್ಲ ಅಲ್ವಾ? ಸೊ ಈ ಥರ ಉಂಡೆಗಳು ಸಹ ತುಪ್ಪ ಮತ್ತು ಬೆಲ್ಲ ಹಾಕಿ ಮಾಡಿಕೊಟ್ಬಿಡ್ಬೋದು. Because ಒಳ್ಳೇದು ಯಾವಾಗಲೂ ಕಷ್ಟ. ಸೊ ಈ ಥರ ಉಂಡೆಗಳು ಮಾಡ್ಕೊಡ್ಬೋದು, ಹಾಲಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಡ್ಬೋದು, ಅಥವಾ ನೀರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಡ್ಬೋದು. ದೋಸೆ ಹಿಟ್ಟಲ್ಲಿ ಒಂದು 2-3 ಸ್ಪೂನ್ ಹಾಕಿದ್ರೆ ಮಲ್ಟಿಗ್ರೇನ್ ಸ್ಪ್ರೌಟೆಡ್ ದೋಸೆ ಆಗುತ್ತೆ. ಸೊ ಓವರ್ ಆಲ್ ಬಹಳ ಒಳ್ಳೆ ನ್ಯೂಟ್ರಿಷನಲ್ ಪ್ರಾಡಕ್ಟ್. 28, 29. ಸೊ ಈ DVG ರೋಡಲ್ಲಿರೋ ಅಬಲಾಶ್ರಮದಲ್ಲಿ ಬಹಳ ಬಹಳ ಚೆನ್ನಾಗಿರೋ ಪ್ರಾಡಕ್ಟ್ಸ್ ಇದೆ. ಇವನ್ ಒಂದೊಂದು ಪ್ರಾಡಕ್ಟನ್ನು ಸಹ, not only our product, ನಮ್ಮ ಪ್ರಾಡಕ್ಟ್ ಮಾತ್ರ ಅಲ್ಲ, ಪ್ರತಿಯೊಂದು ಪ್ರಾಡಕ್ಟ್ಸು ಇಲ್ಲಿ ಭಾಳ ಭಾಳ ಉತ್ತಮವಾಗೂ ಇದೆ. ಪ್ಲೀಸ್ ವಿಸಿಟ್ ಮಾಡಿ, ಎಲ್ಲದನ್ನು ಟ್ರೈ ಮಾಡಿ. You will really ತುಂಬ ತುಂಬ ಎಂಜಾಯ್ ಮಾಡ್ತೀರಾ ಇದನ್ನು. Please do come.
Shopping ಮಾಡಿ ನಿಮಗೇನಾದರೂ ಸುಸ್ತಾಗಿದ್ದರೆ ಇಲ್ಲಿ ಟೀ ಕಾಫಿ ಸಿಗುತ್ತೆ, ಹಾಗೆ ತಿಂಡಿ ಕೂಡ ಸಿಗುತ್ತೆ. ನೀವು 26ರಿಂದ 29ರ ತನಕ ಇರುವಂತಹ ಈ ಒಂದು Exhibition ಗೆ ಖಂಡಿತ ಭೇಟಿ ನೀಡ್ಬೋದು. ಇದು ನಡೀತಾ ಇರೋದು ಬಸವನಗುಡಿ ಗಾಂಧಿ ಬಜಾರಲ್ಲಿರುವಂತಹ DVG ರೋಡಲ್ಲಿ ಹಾಗೆ ಅಬಲಾಶ್ರಮದಲ್ಲಿ ಈ Exhibition ನಡೀತಾ ಇದೆ. ಸುಮಾರು 50 ಸ್ಟಾಲ್ಗಳಿವೆ. ಖಂಡಿತ ತಪ್ಪದೇನೆ ನೀವು ಸಹ ಭೇಟಿ ನೀಡಿ ನಿಮ್ಗಿಷ್ಟ ಆದ ಪ್ರಾಡಕ್ಟನ್ನು ಖರೀದಿ ಮಾಡ್ಬೋದು. ಎಲ್ರಿಗೂ ಧನ್ಯವಾದಗಳು.